ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಚಾಪಲ್ಗೆ ಹೋಗ್ತಿದ್ದೀವಿ. ಇವತ್ತು ಶನಿವಾರ ಆಗಿದ್ದರಿಂದ ಇವತ್ತು ಪ್ರಾರ್ಥನೆ ಇರುತ್ತೆ. ಎಲ್ಲ ಶನಿವಾರನೂ ಪ್ರಾರ್ಥನೆ ಇರುತ್ತೆ. ಚಾಪಲ್ ಅಂದರೆ ನಮ್ಮ ದೊಡ್ಡ ಚರ್ಚ್ ಇರುತ್ತೆ ಅಲ್ವಾ, ಅದರ ಹೆಸರಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಚರ್ಚ್ ಒಂದೊಂದು ಜಾಗಕ್ಕೆ ಇರುತ್ತೆ. ಅದಕ್ಕೆ ನಾವು ಈ ಕೇರಳದಲ್ಲಿ ಚಾಪಲ್ ಅಂತ ಹೇಳ್ತೀವಿ. ಈಗ ಸ್ನಾನ ಆಗಿ ನಾನು, ಮಗಳು ಮತ್ತು ಮಗ ನಾವು ಹೋಗ್ತಿದ್ದೀವಿ. ಮಳೆ ಬರ್ತಾ ಇದೆ. ಸಾಯಂಕಾಲ ಆರು ಗಂಟೆಗೆ ಪ್ರಾರ್ಥನೆ ಸ್ಟಾರ್ಟ್ ಆಗುತ್ತೆ. ಮಳೆ ಆಗಿದ್ರಿಂದ ಜನರೆಲ್ಲ ಸ್ವಲ್ಪ ಕಡಿಮೆ ಇರ್ತಾರೆ. ಮಳೆ ಎಲ್ಲ ಇಲ್ಲದಿದ್ದರೆ ತುಂಬ ಜನರು ಇರ್ತಾರೆ ಪ್ರಾರ್ಥನೆಗೆಲ್ಲ. ನೋಡಿ, ನಮ್ಮ ರೋಡು ತುಂಬ ಮಳೆ ಆಗಿದ್ರಿಂದ ನೀರು ರೋಡಲ್ಲೇ ಹರಿತಿದೆ. ನಾನು ತೋರಿಸ್ಕೊಡ್ತೀನಿ ನೋಡಿ. ಇವರು ಹಲಸಿನ ಹಣ್ಣು ಕುಯ್ಯೋದಕ್ಕೆ ಈ ಥರ ಒಂದು ಕೋಲಲ್ಲಿ ಕತ್ತಿ ಎಲ್ಲ ಇದು ಮಾಡಿ ಹೋಗ್ತಾರೆ. ಇದು ಇದಕ್ಕೆ ಇಲ್ಲಿ ಕೇರಳದಲ್ಲಿ ತೋಟಿ ಅಂತ ಹೇಳ್ತಾರೆ. ಈ ಕತ್ತಿ ಹೀಗೆ ಕಟ್ಟಿರ್ತಾರಲ್ಲ, ಅದಕ್ಕೆ ತೋಟಿ ಅಂತ ಹೇಳ್ತಾರೆ. ನೋಡಿ, ರೋಡ್ ಸೈಡಲ್ಲೆಲ್ಲ ತುಂಬ ನೀರು ತುಂಬಿ ಹೋಗಿದೆ. ಇಲ್ಲಿ ಕೇರಳದಲ್ಲೆಲ್ಲ ತೋಟಕ್ಕೆಲ್ಲ ಬೌಂಡ್ರಿಗೆ ಬೇಲಿ ಹಾಕಿ ಹಾಕೋದು ಈ ಥರ ಕಟ್ಟೆ ಕಲ್ಲಿಂದ ಕಟ್ಟೆ ಕಟ್ಟಿ ಈ ಥರ ಬೇಲಿ ಹಾಕ್ಕೊಳ್ತಾರೆ ಅವರವರ ಜಾಗಕ್ಕೆ. ಅದಕ್ಕೆ ನೀರು ಹೋಗೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ಮಳೆ ಬಂದರೆ ಎಲ್ಲ ನೀರು ಹರಿದು ಹೋಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನೋಡಿ, ಈ ರೋಡಲ್ಲಿ ತುಂಬ ನೀರು ಈ ಥರ ಹೊಳೆ ಥರ ಇರುತ್ತೆ. ತುಂಬ ಮಳೆ ಎಲ್ಲ ಇದ್ದರೆ ಹೊಳೆ ಥರ ಇರುತ್ತೆ ಇಲ್ಲಿ. ನೋಡಿ, ಕ್ರಿಸ್ಟಿಯಾಗೆ ಮಗಳಿಗೆ ನೀರಲ್ಲಿ ಶೂ ಹಾಕಿದ್ರಿಂದ ನೀರಲ್ಲಿ ನಡೆಯೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಆ ದೊಡ್ಡ ಕಟ್ಟೆ ಮೇಲೆ ಬರ್ತಿದ್ದಾಳೆ ಅವಳು. ಗಾಡಿ ಎಲ್ಲ ಹೋಗ್ಲಿಕ್ಕೆ, ಮಕ್ಕಳು ಸೈಕಲೆಲ್ಲ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಇಲ್ಲಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಆದರೆ ಪ್ಲೀಸ್ ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟಪಡೋದಾದರೆ ಲೈಕ್ ಮಾಡಿ. ನೋಡಿ, ಇಲ್ಲಿ ತೆಂಗಿನ ತೋಟ, ತೆಂಗಿನ ತೋಟದಲ್ಲೆಲ್ಲ ಫುಲ್ ನೀರಿದೆ. ಜೂನ್ ಬರೋದಕ್ಕೆ ಮುಂಚೆನೇ ಇಲ್ಲಿ ಮಳೆಗಾಲ ಎಲ್ಲ ಸ್ಟಾರ್ಟ್ ಆಗೋಯ್ತು. ನೋಡಿ, ಚಾಪಲ್ ಅಲ್ಲಿ ಕಾಣ್ತಾ ಇದೆ ಚಿಕ್ಕ ಚರ್ಚ್. ಅಲ್ಲಿ ಪ್ರಾರ್ಥನೆ ಎಲ್ಲ ಆದಮೇಲೆ ಆರು ಗಂಟೆಗೆ ಪ್ರಾರ್ಥನೆ ಶುರು ಆಗುತ್ತೆ. ಪ್ರಾರ್ಥನೆ ಎಲ್ಲ ಆದಮೇಲೆ ಎಲ್ಲರೂ ಪ್ರಸಾದ ಸಿಗುತ್ತೆ, ಅದೆಲ್ಲ ತಗೊಂಡು ಮನೆಗೆ ಅವ್ರವ್ರ ಮನೆಗೆ ಹೋಗ್ತೀವಿ. ನೋಡಿ, ಚಾಪಲೊಳಗೆ ಪ್ರಾರ್ಥನೆ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಪ್ರಸಾದ ತಗೊಂಡು ಮನೆಗೆ ಬರ್ತೀವಿ. ಇಷ್ಟೇ ಇರೋದು ಇವತ್ತಿನ ವೀಡಿಯೋ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. ಬಾಯ್.